ಕೋಲಾರ ಜಿಲ್ಲೆಯ ಎನ್ ಡಿ ಎ ಅಭ್ಯರ್ಥಿಯಾದ ನಮ್ಮ ಮಲ್ಲೇಶ್ ಬಾಬು ಅವರ ಪರವಾಗಿ ಇವತ್ತು ನಮ್ಮ ಆವಣಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಮತ ಬೇಡಿಕೆಯನ್ನು ನಾವು ಮಾಡಿದ್ವಿ. ಈಗಾಗಲೇ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇದು ನಾಲ್ಕನೇ ಹೋಬಳಿ ಆಗಿದೆ. ಇನ್ನು ಎರಡು ಹೋಬಳಿಗಳು ಕೂಡ ಎರಡು ಹೋಬಳಿ ಹೋಬಳಿ ಮಾತ್ರ ಬಾ ಬಾಕಿ ಇದೆ. ಅದನ್ನು ನಾಳೆ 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 ಅಥವಾ ನಾಳಿದ್ದು ಅದನ್ನು ಕೂಡ ನಾವು ಮಾಡೋರಿದ್ದೇವೆ. ಪ್ರತಿಯೊಂದು ಕಡೆ ಹೋದಾಗ ಇವತ್ತು ನೇಮ್ ನಮ್ಮ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನ ಮಾಡಬೇಕಂತ ಪ್ರತಿಯೊಂದು ಮತದಾರನು ಕೂಡ ಇವತ್ತು ಈಗಾಗಲೇ ನಿರ್ಧಾರ ಮಾಡಿದ್ದಾನೆ. ವಿಶೇಷವಾಗಿ ಇವತ್ತು ನಮ್ಮ ಬಿ ಜೆ ಪಿ ಜೊತೆಗೆ ಜೆ ಡಿ ಎಸ್ ಕೂಡ ಮೈತ್ರಿ ಆಗಿರುವಂಥದ್ದು ನಮಗೆ ಒಂದು ಆನೆ ಬಲ ಬಂದಂಗಾಗಿದೆ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕಳೆದ ಸಂಸದರ ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮತಗಳು ನಮ್ಮ ಸಂಸದರಿಗೆ ಮುನ್ಸ್ವಾಮಿ ಅವರು ಕೊಟ್ಟಿದ್ವಿ. ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಿಗೆ ಅದಕ್ಕಿಂತ ಅತ್ಯಧಿಕ ಮತಗಳನ್ನು ಕೊಡುವ ಮುಖಾಂತರ ಅವರನ್ನು ಕೋಲ ಕೋಲಾರ ಜಿಲ್ಲೆಯ ಸಂಸದರನ್ನಾಗಿ ಆಯ್ಕೆ ಮಾಡಿ ಮತ್ತು ನರೇಂದ್ರ ಮೋದಿಯನ್ನು ಮೂರನೇ ಮಾಡಿ ಪ್ರಧಾನಮಂತ್ರಿಯನ್ನಾಗಿ ಮಾಡೋದಕ್ಕೆ ನಾವೆಲ್ಲರೂ ಕಳಿಸೋದಕ್ಕೆ ಎಲ್ಲ ಮತದಾರ ಬಂಧುಗಳು ಈಗಾಗಲೇ ಎಲ್ಲರೂ ನಿರ್ಧಾರ ಮಾಡಿ ಮಾಡಿದ್ದಾರೆ. ಖಂಡಿತ ಈ ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಗೆಲ್ಲುವುದು ಶತಸಿದ್ಧ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಬಿ ಜೆ ಪಿ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರಾಗಿರ್ಬೋದು ಮತ್ತು ಜೆ ಡಿ ಎಸ್ ಅವರಾಗಿರ್ಬೋದು, ಮತ್ತು ನಮ್ಮ ಜೆ ಡಿ ಎಸ್ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಾಗಿರ್ಬೋದು, ಎಲ್ಲರೂ ಕೂಡ ನಾವು ಒಂದು ಒಟ್ಟಾರೆ ನಾವು ಜೊತೆಲಿ ಹೋಗ್ತಾ ಇದ್ದೀವಿ. ಎಲ್ಲ ಕಡೆನೂ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಖಂಡಿತ ಈ ಬಾರಿ ನಮಗೆ ಮುಳಬಾಗಿಲು ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನು ನಮ್ಮ ಕೋಲಾರ ಜಿಲ್ಲೆಯ ಜಿಲ್ಲೆನ ಜಿಲ್ಲೆಗಿಂತ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನು ನಾವು ಎನ್ ಡಿ ಎ ಅಭ್ಯರ್ಥಿಗೆ ಮಲ್ಲೇಶ್ ಬಾಬುಗೆ ಕೊಡುವಂಥ ಒಂದು ಮುನ್ಸೂಚನೆ ಎಲ್ಲರಿಗೂ ಎಲ್ಲ ಒಂದು ಹೋಗೋಕೆ ಪ್ರತಿಯೊಂದು ಕಡೆ ಕೂಡ ನಮಗೆ ಕಾಣಿಸ್ತಾ ಇದೆ.
ಅಲ್ಲ ಸರ್, ಮೋದಿ ಮೋದಿ ಅಂತೀರ, ಜೆ ಡಿ ಎಲ್ಲರ ತಲೆಯಲ್ಲಿ ಮೋದಿ ಇದೆ, ಸಿಂಬಲ್ ಕೊರತೆ ಮತದಾರರಿಗೆ ಗೊತ್ತಾಗ್ತಾ ಇಲ್ಲ, ಗೊಂದಲ ಇದೆ, ಅದನ್ನ ಯಾಕೆ ನಿವಾರಣೆ ಮಾಡ್ತೀರಾ?
ಸರ್, ಅದನ್ನು ಪ್ರತಿಯೊಂದು ಬೂತಲ್ಲಿ ನಮ್ಮ ಕಾರ್ಯಕರ್ತರು ಏನು ಬೂತ್ ಬೂತ್ ಮಟ್ಟದ ಕಾರ್ಯಕರ್ತರಿದ್ದಾರೆ, ಪ್ರತಿಯೊಂದು ಮನೆ ಮನೆಗೂ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮತ್ತು ನಮ್ಮ ಕರಪತ್ರಗಳನ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿನ ಮತದಾರರ ಒಂದು ಮತದಾರರಿಗೆ ತಿಳಿಸುವಂಥ ಕೆಲಸ ಆಗ್ತಾ ಇದೆ. ನೀವು ಹೇಳೋ ಥರ ಸ್ವಲ್ಪ ಒಂದು ಚಿಹ್ನೆದು ಸ್ವಲ್ಪ ಗೊಂದಲ ಇದೆ. ಸೊ ಅದಕ್ಕೆ ನಾವು ಏನು ಮಾಡಿ ವಿಶೇಷವಾಗಿ ಇದನ್ನು ತಂಡವನ್ನು ಮಾಡಿದ್ದೀವಿ. ಪ್ರತಿಯೊಂದು ಬೂತಿನಲ್ಲಿ ಕೂಡ ಒಂದು ಐದೈದು ಜನ ಹೋಗ್ಬಿಟ್ಟು ನಮ್ಮ ಚಿಹ್ನೆಯನ್ನು, ಈಗ ನಮ್ಮ N D B N D A ಅಭ್ಯರ್ಥಿಯ ಚಿಹ್ನೆ ಬಂದ್ಬಿಟ್ಟು ಕೆ ತೆನೆವತ್ತ ಮಹಿಳೆ, ಆ ಒಂದು ಚಿಹ್ನೆಯನ್ನು ಪ್ರತಿಯೊಬ್ಬರು ಕೂಡ ಮತದಾರ ಪ್ರಭುಗೆ ತಿಳಿಸುವಂಥ ಕೆಲಸನ ನಾವು ಈಗಾಗಲೇ ಹತ್ತು ದಿವಸದಿಂದ ಪ್ರತಿಯೊಂದು ಬೂತಲ್ಲೂ ಪ್ರತಿಯೊಂದು ಮನೆ ಮನೆಗೂ ಮಾಡೋಂಥ ಕೆಲಸ ಮಾಡ್ತಾಯಿದ್ವಿ. ಖಂಡಿತ ಪ್ರತಿಯೊಬ್ಬರು ಕೂಡ ಈ ಸತಿ ಚಿಹ್ನೆದು ಅಷ್ಟು ಒಂದು ದೊಡ್ಡ ಸಮಸ್ಯೆ ಆಗಲಾರ. ಯಾಕಂದರೆ ಪ್ರತಿಯೊಂದು ಮನೆ ಮನೆಗೂ ನಾವು ತಲುಪ್ತಾ ಇರೋದ್ರಿಂದ ಮತದಾರರು ಖಂಡಿತ ಚಿಹ್ನೆ ಚಿಹ್ನೆನ ಅವರು ಮನಸ್ಸಲ್ಲಿ ಇಟ್ಕೊತಾರೆ ಅನ್ನೋ ಒಂದು ಭಾವನೆ ಇದೆ. ಇಲ್ಲ, ಯಾವುದೇ ರೀತಿ ಗೊಂದಲ ನೀವು ನೋಡ್ತಾ ಇದ್ದೀರಾ, ನಾವೆಲ್ಲರೂ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಕೂಡ ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಗೊತ್ತಾಗ್ತಾ ಇದೆ. ನಿಮಗೆ ನಾವೆಲ್ಲ ಕೂಡ ಜೊತೆಯಲ್ಲಿ ಹೋಗ್ತಾ ಇದ್ದೀವಿ. ನಮಗೆ ನಮ್ಮ ಗುರಿ ಒಂದೇ, ನಮ್ಮ ಇಲ್ಲಿ ಕೋಲಾರಲ್ಲಿ ಸಂಸದ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಅವ್ರನ್ನ ಸಂಸದನಾಗಿ ಮಾಡಬೇಕು ಮತ್ತು ನಮ್ಮ ಮೋದಿಜಿಯವ್ರನ್ನ ಮೂರನೇ ಬಾರಿ ನಮ್ಮ ಪ್ರಧಾನಮಂತ್ರಿಯಾಗಿ ಮಾಡಬೇಕನ್ನೋ ಒಂದೇ ಒಂದು ಗುರಿನಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಖಂಡಿತ ಆ ಒಂದು ಗುರಿನ ನಾವು ತಲುಪೇ ತಲುಪ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ಖಂಡಿತ ನಮ್ಮ ಸಂಸದರ ಬಗ್ಗೆ ಏನು ಕಳೆದ ಒಂದು ಜೆ ಡಿ ಎಸ್ ಮೈತ್ರಿಕೂಟದಿಂದ ನಮ್ಮ ಕೋಲಾರ ಜಿಲ್ಲೆಯನ್ನು ಅವರು ಜೆ ಡಿ ಎಸ್ ಕೊಡಬೇಕಾಯ್ತು. ಆ ಒಂದು ಇದರಲ್ಲಿ ನಮ್ಮ ಸಂಸದರಿಗೆ ಟಿಕೆಟ್ ತಪ್ಪಿರೋದು ನಿಜ. ಬಟ್ ಆದರೆ ನಮ್ಮ ಪಕ್ಷ, ಯಾಕಂದರೆ ನಾವು ಇವತ್ತು ನಮಗೆ ಜೆ ಡಿ ಎಸ್ ನಮ್ಮ ನಮ್ಮೊಂದಿಗೆ ಮೈತ್ರಿಯಿಂದ ಬರೋದ್ರಿಂದ ಕಳೆ ಒಂದು ಇಪ್ಪತ್ತೈದು ವಿಧ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅವರು ನಮಗೆ ಆ ಒಂದು ಮತಗಳು ನಮಗೆ ಹೆಲ್ಪ್ ಆಗ್ತಾ ಇದೆ. ಅದರಿಂದ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆ ನಮ್ಮ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕಾಯಿತು. ನಮ್ಮ ಪಕ್ಷ ಯಾವುದೇ ಕಾರಣಕ್ಕೂ ನಮ್ಮ ಲೋಕಸಂಸದ ಸಂಸ ಸಂಸದರಂಥ ಮುನ್ಸಾಮಣ್ಣನವ್ರನ್ನ ಯಾವುದೇ ಕಾರಣಕ್ಕೆ ಕೈ ಬಿಡಲ್ಲ. ಅವ್ರನ್ನ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಥಾನಮಾನಗಳನ್ನ ಕೊಡುತ್ತೆ ಅನ್ನೋ ನಂಬಿಕೆ ನಮಗೆ ಖಂಡಿತ ಇದೆ ಸರ್. ಖಂಡಿತ ಕೊಟ್ಟೆ ಕೊಡ್ತಾರೆ ಪಕ್ಷ ಇದುವರೆಗೆ, ಯಾಕಂದರೆ ಯಾರನ್ನೂ ಕೈ ಬಿಟ್ಟಿಲ್ಲ, ನಮ್ಮ ಸಂಸದರನ್ನು ಕೂಡ ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ನಮಗಿದೆ ಸರ್.